Hi guys, welcome back to Prasannadhanush YouTube channel. Guys, India win ಆಯಿತು, ವಿರಾಟ್ ಕೊಹ್ಲಿ ಅವರು ಸೆಂಚುರಿ ಬಾರ್ಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ ಏನಾಯಿತು ಅಂತ ಡಿಸ್ಕಸ್ ಮಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ನೋಡಿ ಹೇಳ್ತಾ ಬನ್ನಿ, ಇವಾಗ ಏನೇನಾಯಿತು ಮ್ಯಾಚಲ್ಲಿ ಅಂತ ತಿಳ್ಕೊಳ್ಳೋಣ.
ಸೊ ಗೈಸ್, ಮೊದಲನೇದಾಗಿ ಪಾಕಿಸ್ತಾನ ಟಾಸ್ನ ಗೆದ್ದು ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊತಾರೆ. ಸೊ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಂಡಿದ್ದ ತಕ್ಷಣ ಆ ರೇಂಜಿಗೆ ಯಾರು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ, ಎಕ್ಸೆಪ್ಟ್ ಸೌದ್ ಶಕೀಲು ಮತ್ತು ಮೊಹಮ್ಮದ್ ರಿಜ್ವಾನ್ ಅವರು.
ಎಸ್, ಹೌದು,
ಆ್ಯಂಡ್ ಅದು ಕೂಡ ಸ್ಲೋ ಸ್ಟಾರ್ಟಿಂಗ್ ಅಂತ ಹೇಳ್ಬೋದು. ಇಂಡಿಯನ್ ಬೌಲರ್ಸು ಸಖತ್ತಾಗಿ ಕಟ್ಟಾಕಿದ್ರು, ಎಸ್ಪೆಷಲಿ ಹಾರ್ದಿಕ್ ಪಾಂಡ್ಯ ಆ್ಯಂಡ್ ಕುಲ್ದೀಪ್ ಯಾದವ್ ಅವರು ಇಬ್ಬರು ಸೇರಿ ಕಟ್ಟಾಕಿದ್ರು ಅಂತ ಹೇಳ್ಬೋದು. ಹಾರ್ದಿಕ್ ಪಾಂಡ್ಯಗೆ 2 ವಿಕೆಟು, ಕುಲ್ದೀಪ್ ಯಾದವ್ಗೆ 3 wicket and Jadeja, Axar Patel single single ಒಂದೊಂದು.
ಆ್ಯಕ್ಚುಲಿ ಶಕೀಲ್ ಅವರು ಬೇಗನೆ ಔಟ್ ಆಗ್ಬೋದಾಯಿತು. ಸೊ ಒಂದೆರಡು ಕ್ಯಾಚ್ಗಳು ಕೂಡ ಡ್ರಾಪ್ ಆಫ್ ಮಾಡಿದ್ರು ನಮ್ಮ ಟೀಮ್ ಅಂದರೆ. ಒಂದೆರಡು ಮಿಸ್ಫೀಲ್ಡ್ ಆಯಿತು, ಒಂದು ಕುಲ್ದೀಪ್ ಯಾದವ್ ಅವ್ರು ಬಿಟ್ಟರು ಆ್ಯಂಡ್ ಇನ್ನೊಂದು ಬಂದು ಹರ್ಷಿತ್ ರಾಣಾ ಅವ್ರು ಬಿಟ್ಟರು.
ಸೊ ಗೈಸ್, ಇದಾದ್ಮೇಲೆ ನೆಕ್ಸ್ಟ್ 241 ಟಾರ್ಗೆಟ್ನ ಕೊಡ್ತಾರೆ. 241 ಟಾರ್ಗೆಟ್ನ ಚೇಸ್ ಮಾಡಿದಂಥ ಇಂಡಿಯಾ. ಸೊ ರೋಹಿತ್ ಶರ್ಮಾ ಮತ್ತು ಶುಭಮ್ ಗಿಲ್ಲು ಒಂದು ಸ್ವಲ್ಪ 30-35 ರನ್ ಪಾರ್ಟ್ನರ್ಶಿಪ್ಪಲ್ಲಿ ಆಡ್ತಾ ಇರ್ತಾರೆ. ಒಳ್ಳೆ ಶಾಟ್ ಹೊಡೆಯೋಕೆ ಹೋಗ್ತಾ ಇರ್ತಾರೆ ರೋಹಿತ್ ಶರ್ಮಾ ಅವರು. ಬಟ್ ಅನ್ಫಾರ್ಚುನೇಟ್ಲಿ ಯಾರ್ಕರ್ ಹಾಕ್ದಂಥ ಶಹೀನ್ ಶಾ ಅಫ್ರೀದಿ ಅವರು ಪಟಕ್ ಅಂತ ವಿಕೆಟ್ ಆಗುತ್ತೆ ರೋಹಿತ್ ಶರ್ಮಾ ಅವ್ರದ್ದು.
ಎಸ್, ಇದಾದ್ಮೇಲೆ ನೆಕ್ಸ್ಟು ಶುಭಮ್ ಗಿಲ್ ಅವರು ಸ್ವಲ್ಪ ಚೆನ್ನಾಗಿ ಆಡ್ತಾ ಇರ್ತಾರೆ ಅಂತ ಹೇಳ್ಬೋದು.
ಸೊ ಇದ್ರ ಜೊತೆ ವಿರಾಟ್ ಕೊಹ್ಲಿ ಜಾಯ್ನ್ ಆಗ್ತಾರೆ.
ಸೊ
ಸೊ ಅಲ್ಲಿ ಶುಭಮ್ ಗಿಲ್ ಅವರು 46ಗೆ ಔಟ್ ಆಗ್ತಾರೆ. ಒಂದು ಅದ್ಭುತವಾದ ಸ್ಪಿನ್ ಅಂತಲೇ ಹೇಳ್ಬೋದು.
ಎಸ್, ಪಾಪ ಹಾಫ್ ಸೆಂಚುರಿನೂ ಮಾಡೋಕ್ಕಾಗಲಿಲ್ಲ.
ಎಸ್, ಅದೊಂದು ಮಿಸ್ ಆಯಿತು. ಬಟ್ ಅದಾದ್ಮೇಲೆ ನೆಕ್ಸ್ಟ್ ಬಂದಿದ್ದು ಯಾರ್ದು ಅವ, ನಮ್ಮ ವಿರಾಟ್ ಕೊಹ್ಲಿ, ಕಿಂಗ್ Kohli.
ರನ್ ಮಿಷಿನ್ guys, ಏನು ಗುರು ಆಟ ಶುರು ಹಚ್ಕೊಂಡು ನಿಧಾನವಾಗಿ ನಿಧಾನವಾಗಿ ಒಂದೊಂದೇ ಒಂದೊಂದೇ ಒಂದೊಂದೇ, ಜಾಸ್ತಿ ಇಲ್ಲಿ ಸಿಕ್ಸ್ಗಳು ಬಂದಿಲ್ಲ ಆ್ಯಂಡ್ ಈ ಫೋರ್ಗಳು ಮಾತ್ರ ಒಂದು ಐದಾರು ಬಂದಿದ್ದಾವೆ ಅಷ್ಟೇ.
Yes, ಸ್ಲೋ ಆ್ಯಂಡ್ ಸ್ಟಡಿ ಮಾಡಿದ್ರು ಅಂತಲೇ ಹೇಳ್ಬೋದು ಗೈಸ್. ಒಂದು ಕಡೆ ಶ್ರೇಯಸ್ ಅಯ್ಯರ್ ಅವರು, ಇನ್ನೊಂದು ಕಡೆ ಇವರು, ಇಬ್ರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು.
ಎಸ್,
ಒಂದು ಪಾರ್ಟ್ನರ್ಶಿಪ್ನ ಸ್ಟಿಚ್ ಮಾಡ್ತಾ ಬಂದರು.
ಹೌದು,
ಸೊ ಇದಾದ್ಮೇಲೆ ಶ್ರೇಯಸ್ ಅಯ್ಯರ್ ಕೂಡ 50 ಮಾಡ್ಕೊತಾರೆ. ಸೊ ವಿರಾಟ್ ಕೊಹ್ಲಿ ಆಲ್ರೆಡಿ 50 ಆಗಿರುತ್ತೆ. ಅನ್ಕೊಂಡಿದ್ದೆ ಸೆಂಚುರಿ ಮಾಡೋಕ್ಕಾಗಲ್ವೇನೋ ಅಂತ ಹಾರ್ದಿಕ್ ಪಾಂಡ್ಯ ಅವ್ರು ಮತ್ತೆ ಬೈಕ್ ಬರ್ಸಿದ್ರಲ್ಲ ಗುರು, ಬೇಗ ಕಳಿಸ್ಬಿಟ್ಟು ಒಂದು 4 ಹೊಡಿತಾರೆ, ಇನ್ನೊಂದು 6 ಹೊಡಿಯೋಕೆ ಹೋಗ್ತಾರೆ. ಜಸ್ಟ್ ಪುಣ್ಯ ಔಟ್ ಆಗಿಲ್ಲ ಅಂದರೆ ಸೆಂಚುರಿ ಆಯ್ತಿತ್ತು ಆಯ್ತಿರೋ, ನನಗಂತೂ ದೇವರಾಣೆಗೂ ಗೊತ್ತಿರಲಿಲ್ಲ.
ಆ್ಯಕ್ಚುಲಿ ಅವ್ರು ಬಂದಿದ್ದು ನೋಡಿದ್ರೆ ಸೆಂಚುರಿ ಹಾಳು ಮಾಡಬೇಕು ಅಂತಲೇ ಬಂದಿದ್ರು ಅನ್ಸುತ್ತೆ. ಬಟ್ ಸ್ಟಿಲ್ ನಾಲ್ಕು ಹೊಡೆದ್ಬಿಟ್ಟು ಆಮೇಲೆ ಸಿಂಗಲ್ ಹೊಡೆಯೋಕೆ ಔಟ್ ಆಗಿ ಹೋಗ್ತಾರೆ ಅಲ್ಲಿ.
ಎಸ್, ಅದಾದ್ಮೇಲೆ ನೆಕ್ಸ್ಟು ಲೈಕ್ ಅಕ್ಷರ್ ಪಟೇಲ್ ಅವ್ರು ಬರ್ತಾರೆ. ಅಕ್ಷರ್ ಪಟೇಲ್ ಅವ್ರು ಬಂದಾಗ ಕೂಡ ಲೈಕ್ ಅಲ್ಲಿ ತುಂಬ ಎಡವಟ್ಗಳು ಮಾಡೋದು ಶಹೀನ್ ಶಾ ಅಫ್ರೀದಿ ಅವರು. ಒಂದ್ಸತಿ ವೈಡ್ ಆಗ್ತಾರೆ, ಇನ್ನೊಂದು ಕಡೆ ಇನ್ನೊಂದು ಮೇಲ್ಗಡೆ ವೈಡ್ ಆಗ್ತಾರೆ. ವಿರಾಟ್ ಕೊಹ್ಲಿ ಅವ್ರು ನೋಡಿ ಅಲ್ಲೂ ಕೂಡ ಅವ್ರು ಸೆಲ್ಫ್ಲೆಸ್, ಲೈಕ್ ಏನಂತಂದ್ರೆ ಬೈತಾರೆ ವಿರಾಟ್ ಲೈಕ್ ಅಕ್ಷರ್ ಪಟೇಲ್ ಅವ್ರಿಗೆ, ನೀನು ಯಾಕೆ ಸಿಂಗಲ್ ತೊಗೊಂಡಿಲ್ಲ ನೀನು, ಪರವಾಗಿಲ್ಲ ನಾನು ಸೆಂಚುರಿ, ನಾನು ಆಮೇಲೆ ಸೆಂಚುರಿಗೆ ಆಡ್ತಾ ಇಲ್ಲ, ಅವ್ರು ಆ್ಯಕ್ಚುಲಿ ಅಲ್ಲಿ ವಿನ್ ಆಗೋಕ್ಕೋಸ್ಕರ ಆಡ್ತಾ ಇದ್ರು.
ಟೀಮ್ಗೋಸ್ಕರ.
ಬಟ್ ಕೊನೆಗೂ ಲಾಸ್ಟಲ್ಲಿ ಒಂದು ಸಿಕ್ಕೇ ಸಿಗುತ್ತೆ ಅನ್ಕೊಂಡಿದ್ದೆ, ಚಾನ್ಸ್ ಸಿಗುತ್ತೆ ಅಂತ, ಚಾನ್ಸ್ ಸಿಕ್ತು.
ಎಸ್,
ಲಾಸ್ಟ್ ಬಾಲಲ್ಲಿ 4ನ ಹೊಡೆದು ತನ್ನ ಸೆಂಚುರಿನ ಕಂಪ್ಲೀಟ್ ಮಾಡಿಕೊಂಡು ಇಂಡಿಯಾನ
ಆ್ಯಂಡ್ ಇನ್ನೊಂದು ಗೈಸ್, ODIನಲ್ಲಿ 14,000 ರನ್ಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ ನಮ್ಮ ವಿರಾಟ್ ಕೊಹ್ಲಿ ಅವರು. ಎಸ್,
ಒಂಥರ ಸಂಡೇ ಒಂಥರ ಕಂಪ್ಲೀಟ್ ಪ್ಯಾಕೇಜು.
ಹೌದು.
ಪಾಕಿಸ್ತಾನ ಹೊಡೆದಾಚೆ ಹಾಕಿದ್ದೀವಿ, ಟೂರ್ನಿಮೆಂಟಿಂದನೇ ಔಟು.
ಆ್ಯಂಡ್ ಪಾಕಿಸ್ತಾನ ಅವರು ಟೂರ್ನಮೆಂಟ್ ಆಚೆ ಲೀಗಿಂದನೇ ಆಚೆಗೆ ಹೋಗ್ಬಿಟ್ಟವ್ರೆ.
ಅಂದರೆ ಮ್ಯಾಥಮೆಟಿಕಲಿ ಇನ್ನೂ ಪಾಸಿಬಲ್ ಇದೆ, ಇಲ್ಲ ಅಂತ ಹೇಳ್ತಲ್ಲ, ಬಟ್ ಒಟ್ನಲ್ಲಿ ಹೋಯ್ತು
ಎಲ್ಲೋ 0.11% ಅಂತಲೇ ಹೇಳ್ಬೋದು ಅಷ್ಟೇ.
ಅಷ್ಟೇ. ಸೊ ಕಣ್ಣು ಮುಕ್ಕಿರೋ ಮ್ಯಾಚ್ನ ಗೆದ್ದು ಮಿಕ್ಕಿದವರು ಬೇರೆಯವರ ರಿಸಲ್ಟ್ ಮೇಲೆ, ಈಗ ನಾವು RCB ಅವರು ಕ್ಯಾಲ್ಕುಲೇಟ್ ಇಟ್ಕೊಂಡು ವೆಯ್ಟ್ ಮಾಡ್ತೀವಲ್ಲ,
ರನ್ ರೇಟ್ ಅದು ಜಾಸ್ತಿ ಇರಬೇಕು, ಇವರು ಆ ಥರ ಗೆಲ್ಲಬೇಕು, ಅದೆಲ್ಲ ಸಾಧ್ಯ ಇಲ್ಲ ಬಿಡ್ರಿ.
ಕಷ್ಟ ಇದೆ ಬಿಡಿ, ಅದಾಗದ ಔಟ್ ಅಷ್ಟೇ. ಇನ್ನು ಚಾಂಪಿಯನ್ಸ್ ಟ್ರೋಫಿ ಅಷ್ಟೇ ಔಟ್ ಇವಾಗ
ಪಾಪ ಅವರು ಅವ್ರ ಕಂಟ್ರಿಲಿ ನಡೀತಾ ಇರ್ತದೆ ಮ್ಯಾಚ್ಗಳೆಲ್ಲ, ಇವ್ರು ಪಾಪ ಮನೆ ಕೂತ್ಕೊಂಡು ಟಿವಿಲಿ ನೋಡಬೇಕಾಗತ್ತೆ.
ಅಷ್ಟೇ. ಇವತ್ತು ಎಷ್ಟು ಟಿವಿಗಳು ಹೊಡೆದಾಗಿರುತ್ತೋ ಏನೋ ಗಾಯ್ಸ್. ಒಟ್ನಲ್ಲಿ ಏನು ಅನ್ನಿಸ್ತು ಮ್ಯಾಚ್ನ ನೋಡಿ? ಆ್ಯಂಡ್ ನಮ್ಮ ವಿರಾಟ್ ಕೊಹ್ಲಿ ಅವರ ಪರ್ಫಾರ್ಮೆನ್ಸ್ ನೋಡಿ ಏನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಆ್ಯಂಡ್ ಈಗ ಆಲ್ರೆಡಿ ನಾವು ಫಸ್ಟ್ ಇನ್ನಿಂಗ್ಸ್ ಬಗ್ಗೆ ಡೀಟೇಲ್ ಆಗಿ ಮಾತಾಡಿದ್ದೀವಿ, ಒಂದು ಸಪ್ರೇಟ್ ವೀಡಿಯೋ ಕೂಡ ಮಾಡಿದ್ದೀವಿ ಪಾಕಿಸ್ತಾನ ಫಸ್ಟ್ ಇನ್ನಿಂಗ್ಸ್ ಬಗ್ಗೆ. ಸೊ ದಯವಿಟ್ಟು ಹೋಗಿ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಬನ್ನಿ. ಆ್ಯಂಡ್ ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಸೊ ಇದೇ ಖುಷಿಯಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕ್ರಿಕೆಟ್ ಬಗ್ಗೆ ಮಾತಾಡ್ತಾ ಇರ್ತೀವಿ ನಾವು. ಸೊ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.